ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇಂದು ನಾವು ಒಂದು ವಿಶೇಷವಾದ ಊರನ್ನು ನೋಡ್ಕೊಂಬರೋಣ. ಅದೇ Kuldhara. Kuldhara ಎಂಬುದು ಹಾಂಟೆಡ್ ಸಿಟಿ, ದೆವ್ವಗಳ ಊರು ಅಂತ ಪ್ರಸಿದ್ಧವಿದೆ. ಇಂದು ಇದು ಪ್ರವಾಸಿಗಳಿಗೆ ಬಹಳ ಆಕರ್ಷಣೆಯ ತಾಣ ಕೂಡ. ರಾಜಸ್ಥಾನದ ಜೈಸಲ್ಮೇರ್ನಿಂದ 20 ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಈ Kuldhara ಎಂಬ ಊರಿದೆ. ಸಮೀಪದಲ್ಲಿ ಹಳ್ಳಿಗಳು ಇವೆ, ಜನವಸತಿ ವಿರಳ. ಅಲ್ಲಲ್ಲಿ ನಮಗೆ ಮನುಷ್ಯರು ಅಪರೂಪಕ್ಕೆ ಕಾಣಸಿಗ್ತಾರೆ. ಇಂಥ ಒಂದು ಊರು ಸ್ಮಶಾನ ಸದೃಶವಾದ ಮೌನವನ್ನು ಹೊದ್ದು ನಿಂತಿರುವ, ಹಗಲಿನಲ್ಲಿ ಪ್ರವಾಸಿಗಳಿಗೆ ತೆರೆದಿರುವ, ರಾತ್ರಿ ಮಾತ್ರ ಭಯಾನಕವಾದಂತಹ ಕಥೆಗಳಿಗೆ ಉದಾಹರಣೆಯಾದ ಊರು. 1291ರಲ್ಲಿ ರಾಜಸ್ಥಾನದ ಪಾಲಿ ಜಿಲ್ಲೆಯ ಪಾಲಿವಾಲಾ ಬ್ರಾಹ್ಮಣರು ಈ Kuldhara ಅನ್ನುವಂಥ ಒಂದು ಊರಿಗೆ ಬಂದು ನೆಲೆಸ್ತಾರೆ. ಕಾಕ್ನಿ ಅನ್ನೋಂಥ ಒಂದು ನದಿ ಇದೆ. ಈ Kuldhara ಅದೇ ನದಿಯ ದಡದಲ್ಲಿದೆ. ಇಂದು ಆ ನದಿಯಲ್ಲಿ ನೀರು ಹರಿತಾ ಇಲ್ಲ, ಬತ್ತಿ ಹೋಗಿದೆ. ಆದರೆ ನದಿಯ ಮರಳು ಹಾಸನ್ನು ನೋಡಬಹುದು. ಆ ಕಾಲದಲ್ಲಿ ಪಾಲಿಯಿಂದ ಇಲ್ಲಿ ಬಂದು ನೆಲೆಸಿದಂತಹ ಕುಟುಂಬಗಳು ಈ ನದಿಯ ನೀರನ್ನು ಉಪಯೋಗಿಸಿ ಸಮೃದ್ಧವಾದ ಕೃಷಿ ಪ್ರಧಾನವಾದ ಊರನ್ನಾಗಿ ಬೆಳೆಸಿದರು. ಹಲವಾರು ಜನ ಅಲ್ಲಿ ನೆಲೆಸತೊಡಗಿದರು. ಇದೊಂದು ದೊಡ್ಡ ಊರಾಗಿ ಬದಲಾಯಿತು. ಅಷ್ಟೊಂದು ಜನಭರಿತವಾದ ಸಂತೋಷದಿಂದ ಇರುವಂತಹ ಈ ಗ್ರಾಮಕ್ಕೆ ಏನಾಯಿತು ಅನ್ನೋ ವಿಚಾರವನ್ನು ಮುಂದೆ ತಿಳಿಯೋಣ. ಈ ಊರನ್ನು ಇಂದು ದೆವ್ವಗಳ ಊರು, ಹಾಂಟೆಡ್ ಸಿಟಿ, ಘೋಸ್ಟ್ ಸಿಟಿ ಇತ್ಯಾದಿಯಾಗಿ ಕರೆಯಲಾಗ್ತಾ ಇದೆ. ಬಹಳಷ್ಟು ಪ್ರವಾಸಿಗಳು ಹಗಲಿನಲ್ಲಿ ಇಲ್ಲಿ ಭೇಟಿ ಕೊಡ್ತಾರೆ. ಆದರೆ ರಾತ್ರಿ ಮಾತ್ರ ಇಲ್ಲಿ ಎಲ್ಲೆಡೆ ನಿಶ್ಶಬ್ದವಾಗಿರುತ್ತೆ. ಇಡೀ ಊರಿನಲ್ಲಿ ಇದೊಂದೇ ಮನೆ ಸುಸ್ಥಿತಿಯಲ್ಲಿ ಇರೋದು. ಆ ಊರಿನ ಮುಖಂಡನ ಮನೆ ಇದಾಗಿತ್ತು ಅಂತ ಹೇಳ್ತಾರೆ. ಬನ್ನಿ ನೋಡಿ.
ಇಲ್ಲಿ ದೆವ್ವದ ಮನೆ ಅಂದರೆ ಇದೇನೆ. ಇಲ್ಲಿ ಹಗಲಿನಲ್ಲಿ ಮಾತ್ರ ಪ್ರವಾಸಿಗಳು ಬರ್ತಾರೆ, ರಾತ್ರಿ ಪೂರ್ತಿ ನಿಶ್ಶಬ್ದ. ಬಳೆಗಳ ದನಿ ಕೇಳುತ್ತೆ, ಗೆಜ್ಜೆಗಳ ದನಿ ಕೇಳಿಬರುತ್ತೆ, ಯಾರೋ ಓಡಾಡಿದಂತೆ ಅನುಭವವಾಗುತ್ತೆ, ಕಿಟಾರನೆ ಕಿರುಚಿದಂತೆ ಅನುಭವ, ಭಯದ ವಾತಾವರಣ, ಹೆಜ್ಜೆಗಳ ಶಬ್ದ ಇತ್ಯಾದಿ ಅನೇಕ ಉದಾಹರಣೆಗಳನ್ನು ಈ ಮನೆ ದಾಖಲಿಸಿದೆ. ರಾತ್ರಿ ಯಾರಿಗೂ ಇಲ್ಲಿ ಪ್ರವೇಶವಿಲ್ಲ. ರಾತ್ರಿ ಮಾತ್ರ ಇದು ಭಯಾನಕವಾದ ಸ್ವರೂಪವನ್ನು ಹೊಂದಿರುತ್ತೆ. ಇಲ್ಲೊಂದು ಸುರಂಗವಿದೆ. ಅಂದಿನ ಆ ಕರಾಳ ರಾತ್ರಿಯಲ್ಲಿ ಇಡೀ ಊರೇ ಈ ಸುರಂಗದ ಮೂಲಕ ಗ್ರಾಮವನ್ನು ತ್ಯಜಿಸಿ ಹೊರಟು ಹೋಗಿದ್ರು ಅಂತ ಹೇಳ್ತಾರೆ. ಇದೊಂದು ಶಾಪಗ್ರಸ್ತವಾದ ಗ್ರಾಮ. ಎಂದಿಗೂ ಇಲ್ಲಿ ಯಾರು ವಾಸ ಮಾಡದಿರಲಿ ಅನ್ನುವಂಥ ಶಾಪವನ್ನು ಪಡೆದುಕೊಂಡದ್ದು. ಮೆಟ್ಟಿಲುಗಳ ಮೂಲಕ ಮೇಲೆ ಹತ್ತಿದರೆ ಮಹಡಿಯ ಮೇಲಿನಿಂದ ಇಡೀ ಗ್ರಾಮವನ್ನು ನಾವು ನೋಡಬಹುದು. ಬನ್ನಿ. ದೂರದವರೆಗೆ ಕಾಣುವಂತಹ ಎಲ್ಲ ಭಗ್ನಾವಶೇಷಗಳನ್ನು ನೋಡಿ. ಗಿಡಗಂಟಿಗಳು, ಪೊದೆಗಳು ಬೆಳೆದಿವೆ. ಮುರಿದು ಹೋದ ಗೋಡೆಗಳು ಅಲ್ಲಲ್ಲಿ ನಿಂತಿವೆ. ಕೆಲವು ಮನೆಗಳ ಕಿಟಕಿಗಳು, ಬಾಗಿಲುಗಳು ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಉಳಿದುಕೊಂಡಿವೆ. ಎಲ್ಲ ನಿಶ್ಶಬ್ದ ನಿರ್ಜನ ಪ್ರದೇಶ. ಹುಟ್ಟಿದ ಊರನ್ನು ತೊರೆದು ಇದ್ದಕ್ಕಿದ್ದಂತೆ ಹೊರಡಬೇಕು ಅಂತ ಸ್ಥಿತಿ ಬಂದರೆ ಅದು ಯಾರಿಗೆ ಹೇಗೆ ಅನಿಸಬಹುದು ಹೇಳಿ. ಈ ಊರಿನ ಪ್ರವೇಶ ದ್ವಾರದ ಬಳಿಯಲ್ಲಿ ಒಂದು ಅಂಗಡಿ ಇದೆ. ನೀರು ಇತ್ಯಾದಿ ಅವಶ್ಯಕ ವಸ್ತುಗಳನ್ನು ಮಾರ್ತಾರೆ. ಕೆಳಗಿಳಿದು ಮುಂದಕ್ಕೆ ಹೋಗಲು ದಾರಿ ಇದೆ. ಈ ಊರನ್ನು ಒಂದು ಸುತ್ತು ನೋಡ್ಕೊಂಬರೋಣ ಬನ್ನಿ. ಈ ಊರಲ್ಲಿ 3 ಸ್ಮಶಾನಗಳಿದ್ವು ಅಂತ ಹೇಳ್ತಾರೆ. ಇಲ್ಲಿ ರಾತ್ರಿ ಹೊತ್ತು ಪ್ರವೇಶವನ್ನು ನಿಷೇಧ ಮಾಡಿದ್ದಾರೆ. ಹೀಗೆ ರಾತ್ರೋರಾತ್ರಿ ಇಡೀ ಊರಿನ ಜನಗಳು ತಮ್ಮ ಹುಟ್ಟಿದ ಮಣ್ಣನ್ನು ಬಿಟ್ಟು ಓಡಿ ಹೋಗುವಂಥ ಸಂದರ್ಭ ಅವರಿಗೆ ಬಂತು.
ಊರಲ್ಲಿ ಸಾವಿರಾರು ಮನೆಗಳಿದ್ದವು, ಸಾವಿರಾರು ಜನಗಳಿದ್ದರು. ನಳನಳಿಸುತ್ತಿದ್ದಂತಹ ಕೃಷಿ ಪ್ರಧಾನವಾದ ಕುಟುಂಬಗಳಿರುವ ಊರಿದು. ಇದ್ದಕ್ಕಿದ್ದಂತೆ ಆ ಊರನ್ನು ತೊರೆದು ಎಲ್ಲವನ್ನ ಬಿಟ್ಟು ಹೋಗುವಂತಹ ದುರ್ದೈವ ಅವರಿಗೆ ಏನು ಬಂತು? ಅದರ ಹಿಂದೆ ಒಂದು ಕಥೆ ಇದೆ. ಏನಂದರೆ, ಜೈಸಲ್ಮೇರದ ಒಬ್ಬ ಮಂತ್ರಿ ಸಲೀಂ ಸಿಂಗ್ ಅನ್ನೋ ಹೆಸರಿನವನು. ಆತ ಬಹಳ ಕ್ರೂರನಾಗಿದ್ದ. ಈ ಊರಿನ ಮುಖಂಡನ ಮಗಳ ಮೇಲೆ ಆತನ ಕಣ್ಣು ಬೀಳುತ್ತೆ. ಅವಳ ಸೌಂದರ್ಯಕ್ಕೆ ಮಾರು ಹೋದಂತಹ ಆತನು ಬಲವಂತವಾಗಿ ಅವಳನ್ನು ತನಗೆ ಮದುವೆ ಮಾಡಿಕೊಡು, ಇಲ್ಲ ಅಂದರೆ ನಿನ್ನ ಊರಿನ ಮೇಲೆ ದಾಳಿ ಮಾಡ್ತೇನೆ ಎಂಬುದಾಗಿ ಮುಖಂಡನಿಗೆ ಹೇಳಿ ಕಳಿಸ್ತಾನೆ. ಈ ವಿಚಾರವನ್ನು ಕೇಳಿದಂತಹ ಊರಿನವರೆಲ್ಲ ಒಂದು ಸಭೆಯನ್ನು ನಡೆಸಿ, ಎಲ್ಲರೂ ಈ ಊರನ್ನೇ ಬಿಟ್ಟು ಬಿಡೋಣ ಎಂಬುದಾಗಿ ತೀರ್ಮಾನಕ್ಕೆ ಬರ್ತಾರೆ. ರಾತ್ರೋರಾತ್ರಿ ಇಡೀ ಊರಿನ ಜನರು ಆ ಊರನ್ನು ತ್ಯಜಿಸಿ ಹೊರಟು ಹೋಗ್ತಾರೆ.
मैं नाम लेके
यही का है, इसी गांव का। ಇಲ್ಲಿ 90 ವರ್ಷಗಳನ್ನು ಮೀರಿದ ಒಬ್ಬಳು ಅಜ್ಜಿ ಸಿಕ್ಕಿದ್ಲು. ಪುರಾತನಳಾದಂತಹ ಈಕೆಯ ದೇಹವನ್ನು ನೋಡಿ, ಎಷ್ಟು ಹಣ್ಣು ಹಣ್ಣಾದ ಅಜ್ಜಿ.
इधर कोई नहीं है। देता जाओ, घूमे आओ, बढ़िया Kuldhara, Kuldhara देता तो जाओ।
कितनी उम्र कितनी है?
उम्र हुई थी हमें 80-90।
90 होगी?
हुई थी।
ठीक तो।
बावड़ी, बावड़ी कैसे है बावड़ी?
ये जाओ नको। चले गया पाली जोधपुर।
क्यों?
अब वो कोई टंटा आता है, टंटा देता जाओ।